ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ನನಗೆ ಇವತ್ತು ತುಂಬ ಬೇಜಾರಂತ ಅನಿಸ್ತದೆ. ಏನಕ್ಕಂತ ಹೇಳಿದ್ರೆ ಮಳೆ ಸ್ಟಾರ್ಟ್ ಆಗಿಯೇ ಹೋಯಿತು ಒಂದು ಕಡೆ, ಇನ್ನೊಂದು ಕಡೆ ಮಳೆ ಪ್ರಾರಂಭದಲ್ಲೇ ನನ್ನ ಒಂದು ಗಿಡ ಡ್ಯಾಮೇಜ್ ಆಯಿತು. ಅಂದರೆ ಗಿಡದ ಗೆಲ್ಲು ಮುರಿದೋಯಿತು. ಯಾವ ಕಾರಣದಿಂದ ಮುರಿಯಿತು, ಹೇಗೆ ಮುರಿಯಿತು ಅಂತ ಹೇಳಿ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ತುಂಬ ಚೆನ್ನಾಗಿದ್ದಂತಹ ಗಿಡ, ಗಿಡ ತುಂಬ ಮೊಗ್ಗು ಇತ್ತು, ತುಂಬ ಚೆನ್ನಾಗಿದ್ದಂತಹ ಗಿಡ. ಅಂದರೆ ಒಂದು ಗಿಡದ ಗೆಲ್ಲು ಮುರಿದೋಗಿದೆ, ಇನ್ನೊಂದು ಪಾಟೆ ನೆಲಕ್ಕೆ ಉರುಳಿದೆ. ಎರಡು ರೀತಿಯ ಡ್ಯಾಮೇಜ್ ಆಗಿದೆ. ಆದರೆ ಪಾಟಲ್ಲಿದ್ದಂತಹ ಗಿಡಕ್ಕೆ ಆಗಿರ್ಬೋದು, ಪಾಟಿಗೆ ಆಗಿರ್ಬೋದು, ಯಾವುದೇ ರೀತಿಯ ಡ್ಯಾಮೇಜ್ ಆಗಲಿಲ್ಲ. ಆದರೆ ಇದು ಒಂದು ಗೆಲ್ಲು ಮುರಿದೋಗಿದೆ. ಅಂದರೆ ಎರಡು ಕವಲು ಹೊಡೆದಂತಹ ಗಿಡ ಇತ್ತು, ಅದರಲ್ಲಿ ಒಂದು ಮಧ್ಯನೇ ಸೀಳು ಬಿದ್ದಿತ್ತು. ಬಟ್ ನಾನು ನಿಮಗೆ ಅದು ವಿಡಿಯೋ ಮಾಡಬೇಕಂತ ಒಮ್ಮೆ ನೆನಪಾಯಿತು. ಬಟ್ ನನಗೆ ಅದು ಏನು ದೊಡ್ಡ ಗಿಡ ಅಲ್ಲ, ಅದು ನೋಡಿದಾಗಲೇ ನನಗೆ ತುಂಬ ಬೇಜಾರಂತ ಅನಿಸಿತು. ಯಾಕಂತ ಹೇಳಿದರೆ ಏನಾಗಬಾರ್ದಂತ ಇತ್ತು ನೋಡಿ, ಅದೇ ಆಯಿತು. ಅದು ಫಸ್ಟ್ ಗಾಳಿ ಮಳೆಗೇನೆ. ಗಿಡ ಕೂಡ ತುಂಬ ಚೆನ್ನಾಗಿತ್ತು. ನನ್ನ ಪ್ರಕಾರ ಅಂದರೆ ಅದಕ್ಕೇನು ಸಪೋರ್ಟ್ ಇರೋದಿಲ್ಲ ನೋಡಿ, ಆ ಕಡೆ ಈ ಕಡೆ, ಹಾಗಾಗಿ ಅದು ಮುರಿದೇ ಹೋಯಿತು. ನೋಡುವಾಗ ತುಂಬ ಬೇಜಾರಂತ ಅನಿಸಿತು. ಅದಕ್ಕೆ ನಾನು ಏನು ಮಾಡಿದೆ ಅಂತ ಹೇಳಿದರೆ, ಆ ಗಿಡವನ್ನು ಅಲ್ಲಿಂದ ತೆಗಿಲಿಲ್ಲ, ಅಂದರೆ ಕಟ್ ಮಾಡಲಿಲ್ಲ. ನಾನು ಏನು ಮಾಡಿದೆ ಅಂತ ಹೇಳಿದರೆ, ಪ್ಲಾಸ್ಟಿಕ್ ಕವರ್ ಇರ್ತದೆ ನೋಡಿ, ಯಾವುದಾಗ್ತದೆ ಈಗ ನಾವು ತರಕಾರಿ ತರುವುದಾಗಿರ್ಬೋದು ಅಥವಾ ಹಾಲು ತರುವಾಗೆಲ್ಲ ಪ್ಲಾಸ್ಟಿಕ್ ಪೇಪರಲ್ಲ, ಸಾರಿ, ಪ್ಲಾಸ್ಟಿಕ್ ಕೊಡ್ತಾರೆ ನೋಡಿ, ಕೈ ಚೀಲ, ಅದನ್ನು ನಾನು ಕಟ್ ಮಾಡಿ ಅದನ್ನು ಚೆನ್ನಾಗಿ ಸುತ್ತಿದೆ. ಅಂದರೆ ಫುಲ್ ಎಲ್ಲೆಲ್ಲ ಸೀಲಿದೆ ನೋಡಿ ಆ ಉದ್ದ ಭಾಗ, ಅದು ಫುಲ್ಲು ಸುತ್ತಿ ಒಂದು ದಾರದಿಂದ ಅದನ್ನು ನಾಟ್ ಮಾಡಿಬಿಟ್ಟೆ. ಅಂದರೆ ಏನು ಪ್ಲಾಸ್ಟಿಕ್ ಜಾರದ ಹಾಗೆ ಒಂದು ದಾರವನ್ನು ತಗೊಂಡು ನಾನು ಅದನ್ನು ಟೈಟಾಗಿ ಸುತ್ತಿಬಿಟ್ಟೆ. ಹೀಗೆ ಮಾಡಿದರೆ ಸುಮಾರು ಏನು ನನ್ನ ಈ ರೀತಿ ಕಳೆದ ವರ್ಷ ಮಳೆಗಾಲದಲ್ಲಿ ಆಗಿತ್ತು, ಒಂದೆರಡು ಮೂರು ಗಿಡ ಆಗಿತ್ತು. ನಾನು ಹಾಗೇನೆ ಮಾಡಿದ್ದೆ. ಎರಡು ಗಿಡ ಜೀವ ಹಿಡಿದಿತ್ತು, ಒಂದು ಗಿಡ ಹಾಳಾಗಿ ಹೋಗಿದೆ, ಅದು ಗೆಲ್ಲೆ ಸತ್ತೋಗಿದೆ. ಬಟ್ ಈ ಬಾರಿ ನಾನು ಈ ರೀತಿಯ ಟ್ರೈ ಮಾಡಿದೆ, ನೋಡುವ, ಏನಾಗಲಿಲ್ಲ. ಅಂದರೆ ಇವತ್ತು ನಾನು ಸುತ್ತಿದಷ್ಟೇ, ಗೆಲ್ಲು ಅಂದರೆ ಪೂರ್ತಿಯಾಗಿ ಮುರಿದು ಹೋಗಲಿಲ್ಲ, ಅರ್ಧ ಮುರಿದಿದೆ ಮಾತ್ರ. ಹಾಗಾಗಿ ಅದಕ್ಕೆ ನಾನು ಪ್ಲಾಸ್ಟಿಕ್ ಸುತ್ತಿ ಒಂದು ಹಗ್ಗದ ಸಹಾಯದಿಂದ ಟೈಟಾಗಿ ಕಟ್ಟಿಬಿಟ್ಟಿದ್ದೇನೆ. ಇನ್ನು ನೋಡಬೇಕು ಮುಂದಿನ ದಿನಗಳಲ್ಲಿ ಅದರ ಬೆಳವಣಿಗೆ ಹೇಗಿರ್ತದೆ ಅಂತೇಳಿ ಖಂಡಿತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೇನೆ. ನಾನು ಆಗ ಹೇಳಿದೆ ನೋಡಿ, ನನ್ನೊಂದು ಗಿಡ ಕೆಳಗೆ ಬಿತ್ತು ಅಂತ ನೋಡಿ, ಪಾಟಲ್ಲಿದ್ದದ್ದು ಇದೆ ಸ್ನೇಹಿತರೆ. ಹಾಗೆಯೇ ನಿಮಗೆ ಪ್ಲಾಸ್ಟಿಕ್ ಸುತ್ತಲಿಕ್ಕೆ ಆಗದೇ ಇದ್ದರೆ ಬೆಸ್ಟ್ ಅಂತ ಹೇಳಿದರೆ ಸ್ನೇಹಿತರೆ, ಈ ಗಮ್ ಟೇಪ್ ಬರ್ತದೆ ನೋಡಿ, ಬ್ಲ್ಯಾಕ್ ಕಲರ್ ಇದು, ಅದು ತುಂಬ ಉತ್ತಮ. ಅದನ್ನು ಫಸ್ಟಾಗಿ ನಾವು ಸುತ್ತಬೇಕು. ಅದು ಸುತ್ತಿದರೆ ಈ ಪ್ಲಾಸ್ಟಿಕ್ ಸುತ್ತಬೇಕಂತ ಏನಿಲ್ಲ. ಬಟ್ ನನ್ನ ಹತ್ರ ತಂದಿಟ್ಟಂತಹ ಗಮ್ ಟೇಪ್ ಉಂಟು ನೋಡಿ, ಅದು ಇರಲಿಲ್ಲ.
ನನಗಷ್ಟು ಯೂಸ್ ಇಲ್ಲ, ಹಾಗಾಗಿ ನಾನು ತರಲಿಲ್ಲ. ಒಂದಿತ್ತು ನಂತರ ಅದು ಖಾಲಿಯಾಗಿತ್ತು. ಲಾಸ್ಟ್ ಟೈಮ್ ಒಮ್ಮೆ ನಾನು ಹೂ ಕೊಯ್ಯುವಾಗಲೂ ನನ್ನ ಕೈ ತಾಗಿ ಒಂದು ಗೆಲ್ಲು ಮುರಿದಿತ್ತು. ಆಗ ನಾನು ಗಮ್ ಟೇಪ್ ಸುತ್ತಿದ್ದೆ, ಏನಾಗಿರಲಿಲ್ಲ, ಅದು ಬೇಸಿಗೆ ಕಾಲದಲ್ಲಿ. ಆದರೆ ಇವಾಗ ಏನೋ ಮಳೆ ಬರುವ ಕಾರಣ ಏನಾಗ್ತದೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಅದು ಏನೂ ಆಗದೆ ಗಿಡ ಹಾಗೆಯೇ ಜೀವಂತವಾಗಿ ಉಳಿದರೆ ನನ್ನ ಪುಣ್ಯ, ಹೋದರೆ ಹೋಯಿತು, ನನ್ನದಲ್ಲ ಅಂತ ಎನಿಸ್ಕೊಳ್ಬೇಕಷ್ಟೇ, ಬೇರೆ ಏನೂ ದಾರಿ ಇಲ್ಲ. ಯಾಕಂತ ಹೇಳಿದರೆ ನನ್ನ ಪ್ರಯತ್ನ ನಾನು ಮಾಡಿದ್ದೇನೆ, ಅಂದರೆ ನನ್ನ ಕೈಯಲ್ಲಿ ಎಷ್ಟು ಜಾಗ್ರತೆ ಮಾಡಲಿಕ್ಕಾಗ್ತದೆ, ಎಷ್ಟು ಕೇರ್ ಮಾಡಲಿಕ್ಕಾಗ್ತದೆ ಅದನ್ನೆಲ್ಲ ನಾನು ಮಾಡಿದ್ದೇನೆ. ಬಟ್ ಏನು ಮಾಡಲಿಕ್ಕೆ ಆಗೋದಿಲ್ಲಲ್ಲ. ಒಂದು ಸಲ ಎನ್ನಿಸುವಾಗ ತುಂಬ ಬೇಜಾರಂತ ಅನಿಸಿತು. ಹೂ ಕೊಯ್ಲಿಕ್ಕೆ ಹೋಗುವಾಗ ಫಸ್ಟ್ ನಂಗೆ ಗೊತ್ತಾಗಲಿಲ್ಲ ಅದು ಏನು ಮುರಿದದ್ದು. ಬಟ್ ಆ ಗಿಡದ ಹೂ ಕೊಯ್ಲಿಕ್ಕೆ ಹೋಗುವಾಗಲೇ ಗೊತ್ತು ಮುರಿದಿದಂತ ಹೇಳಿ. ನೋಡಿ ನನಗೆ ಒಂದು ಸಲ ತುಂಬ ಬೇಜಾರಾಯಿತು. ನಾನು ನಿಮಗೆ ಕಳೆದ ವಿಡಿಯೋದಲ್ಲಿ ಕೂಡ ತಿಳಿಸಿದೆ, ಏನು ಮಳೆಗಾಲದಲ್ಲಿ ಗಿಡದ ಗೆಲ್ಲುಗಳೆಲ್ಲ ಮುರಿತದೆ, ಕಟ್ಟಾಗ್ತದೆ, ಗಿಡಗಳನ್ನು ಜೋಪಾನವಾಗಿ ನೋಡ್ಕೊಳ್ಬೇಕು ಅಂತ ಹೇಳಿ ತುಂಬ ವಿಡಿಯೋದಲ್ಲಿ ನಾನು ತಿಳಿಸಿದೆ. ಬಟ್ ನಾನು ಹೇಳಿದ ನೆಕ್ಸ್ಟ್ ಡೇನೇ ನನ್ನ ಗಿಡ ಒಂದು ಗೆಲ್ಲು ಮುರಿದೇ ಹೋಯಿತು ಸ್ನೇಹಿತರೆ. ನಾನು ನಿಮಗೊಂದು ಹೇಳ್ತೇನೆ, ಯಾರ ಮನೆಯಲ್ಲಿ ಮಲ್ಲಿಗೆ ಗಿಡ ಇದೆ ನೋಡಿ ಅಂಥವರು ಆ ಕಪ್ಪು ಕಲರ್ನ ಒಂದು ಗಮ್ ಟೇಪ್ ಬರ್ತದೆ ನೋಡಿ, ಅಂಥದ್ದೊಂದು ಎರಡು ತಂದಿಡಿ. ನಾನೀಗ ತಂದಿಟ್ಟಿದ್ದೀನಿ, ಏನಾದರೂ ಗಾಳಿಗೆಲ್ಲ, ಯಾಕಂತ ಹೇಳಿದರೆ ಇವಾಗ ಸ್ಟಾರ್ಟ್ ಆದದ್ದಷ್ಟೇ ಅಲ್ಲ ಮಳೆ, ಇನ್ನು ಜಾಸ್ತಿ ಮಳೆ ಗಾಳಿಗೆಲ್ಲ ಏನಾದರೂ ಪ್ರಾಬ್ಲಮ್ ಆದರೆ ಆವಾಗ ನಮಗೆ ಬೇಗ ಸುತ್ತಿ ಬಿಟ್ಟರೆ, ಆ ಕ್ಷಣವೇ ಸುತ್ತಿ ಬಿಟ್ಟರೆ ಅಷ್ಟೊಂದು ಡ್ಯಾಮೇಜ್ ಆಗೋದಿಲ್ಲ. ಮತ್ತು ಇನ್ನೊಂದು ಏನು ಗೊತ್ತಾ, ಸ್ವಲ್ಪ ಸೀಳಿ ಹೋದರೆ ಏನೂ ಪ್ರಾಬ್ಲಮ್ ಇಲ್ಲ ನಿಮಗೆ. ಸೀಳಿ ಅದರ ಬುಡದವರೆಗೆ ಸೀಳಿ ಹೋದರೆ ಆ ಗಿಡ ಸ್ವಲ್ಪ ಜೀವ ಹಿಡಿಯುವುದು ಸ್ವಲ್ಪ ಕಷ್ಟ. ಆದರೆ ನೀವು ಅದನ್ನೆಲ್ಲ ಗೆಲ್ಲುಗಳನ್ನೆಲ್ಲ ಕಟ್ ಮಾಡಲಿಕ್ಕೆ ಹೋಗಬೇಡಿ. ನೀವೇನು ಮಾಡಿ ಅಂತ ಹೇಳಿದರೆ ಒಂದು ಗಮ್ ಟೇಪ್ ತಗೊಂಡು ಚೆನ್ನಾಗಿ ಸುತ್ತಿ, ಎಲ್ಲಿ ಎಲ್ಲ ಏನೋ ಇದಾಗಿದೆ ನೋಡಿ, ಸೀಳು ಬಿದ್ದಿದೆ, ಅದರ ಸುತ್ತ ಟೈಟಾಗಿ ಗಮ್ ಟೇಪ್ ಸುತ್ತಬೇಕು. ಅದು ಒಂಚೂರು ಗ್ಯಾಪ್ ಇರಬಾರ್ದು, ಹಾಗೆಯೇ ಒಂಚೂರು ಸಡಿಲಗೊಳ್ಬಾರ್ದು. ಅಂದರೆ ಏನು ಇವಾಗ ಕಟ್ಟಾಗಿರ್ತದೆ ನಡುಭಾಗ, ಅದು ಒಂಚೂರು ಸಡಿಲಾಗಬಾರ್ದು. ಆ ರೀತಿ ಮಾಡಿ ಒಂದು ಪ್ಲಾಸ್ಟಿಕ್ ಸುತ್ತಿ, ನಿಮ್ಗೆ ಅನುಕೂಲ ಆದರೆ ಪ್ಲಾಸ್ಟಿಕ್ ಸುತ್ತಿ ಬಿಡಿ, ಇಲ್ಲ ಅಂದರೆ ಬೇಡ, ಗಮ್ ಟೇಪ್ ಸುತ್ತಿದ್ರೆ ಸಾಕಾಗ್ತದೆ. ಬಟ್ ನನ್ನ ಹತ್ರ ಇಲ್ಲದೇ ಇರುವ ಕಾರಣ ನಾನು ಪ್ಲಾಸ್ಟಿಕ್ ಸುತ್ತಿದೆ. ಬಟ್ ಇವಾಗ ತಂದಿದ್ದೇನೆ, ಆದರೆ ನಾನು ಇವಾಗ ಏನು ಅದನ್ನು ಮುಟ್ಲಿಕ್ಕೆ ಹೋಗೋದಿಲ್ಲ. ಹೇಗಾಗ್ತದೆ ನೋಡಬೇಕು. ನೆಕ್ಸ್ಟ್ ಖಂಡಿತ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೇನೆ ಅದು ಗಿಡ ನನ್ನ ಹತ್ರ ಇದೆಯಾ ಅಥವಾ ನನ್ನ ಬಿಟ್ಟು ಹೋಗಿದೆ ಅಂತೇಳಿ ಖಂಡಿತ ನಿಮಗೆ ನಾನು ತಿಳಿಸ್ತೇನೆ. ತುಂಬ ಬೇಜಾರಂತ ಅನಿಸ್ತದೆ, ಯಾಕಂತೇಳಿದರೆ ಸ್ಟಾರ್ಟಿಂಗ್ ಮಳೆಯಲ್ಲಿ ಈ ರೀತಿ ಪ್ರಾಬ್ಲಮ್ ಆದರೆ ನೆಕ್ಸ್ಟ್ ಇನ್ನೂ ತುಂಬ ಮಳೆ ಇದೆ. ಅದು ಖಾಲಿ ಮಳೆ ಬಂದರೆ ಪರವಾಗಿಲ್ಲ, ಗಾಳಿ ಸಹಿತ ಮಳೆ ಬರ್ತದೆ ನೋಡಿ, ಆವಾಗ ಈ ರೀತಿಯ ಪ್ರಾಬ್ಲಮ್ಗಳನ್ನು ನಾವು ಫೇಸ್ ಮಾಡಲೇಬೇಕಾಗ್ತದೆ ಸ್ನೇಹಿತರೆ. ಒಂದು ಸಲ ಬೇಜಾರಾಗುತ್ತೆ, ಬಟ್ ಅದಕ್ಕೊಂದು ನಾವು ದಾರಿಯನ್ನು ಕಂಡು ಹಿಡಿಯೋದು ತುಂಬಾ ಇಂಪಾರ್ಟೆಂಟ್. ನಾನು ಆಗ ಹೇಳಿದ ಹಾಗೆಯೇ ಯಾರ ಮನೆಯಲ್ಲಿ ಮಲ್ಲಿಗೆ ಗಿಡ ಇದೆ ನೋಡಿ ಅಂಥವರು ಒಂದು ಗಮ್ ಟೇಪನ್ನು ತಂದಿಟ್ಕೊಳ್ಳಿ, ಸೇಫ್ಗೋಸ್ಕರ ಎರಡು ತಂದಿಡಿ. ಯಾಕಂತ ಹೇಳಿದರೆ ನೀವು ಮಳೆ ಕಟ್ಟಾದಾಗ ಮಳೆ ಬಂದರೆ, ಮಳೆ ಬರ್ತಾ ಇದ್ದಾಗೆ ನಾವು ಗಮ್ ಟೇಪನ್ನು ಹಾಕಿದರೆ ಅದರಲ್ಲಿರುವಂತಹ ಗಮ್ಗಳೆಲ್ಲ ಲೂಸ್ ಬಿಡ್ತಾ ಹೋಗ್ತದೆ. ತುಂಬ ಮಳೆ ಬರುವಾಗ ಹಾಕಬೇಡಿ. ನೀವು ಮಳೆ ಬರುವಾಗ ಅದಕ್ಕೆ ಗಮ್ ಟೇಪ್ ಸುತ್ತೀರ ಅನ್ನೋ ಹಾಗಿದ್ರೆ ಗಮ್ ಟೇಪಿಗೆ ನೀರು ಬೀಳದಾಗೆ ಫಸ್ಟ್ ನೀವು ನೋಡ್ಕೊಳ್ಬೇಕು. ನಂತರ ಗಮ್ ಟೇಪನ್ನು ಸುತ್ತಬೇಕು. ನಂತರ ನೀರು ಬಿದ್ದರೆ ಪರವಾಗಿಲ್ಲ. ಬಟ್ ಸುತ್ತುತ್ತಾ ಇರುವಾಗಲೇ ನೀರು ಬಿದ್ದರೆ ಅದೇನಾಗ್ತದೆ ಅಂತ ಹೇಳಿದರೆ, ಆ ಗಮ್ ಟೇಪ್ ಅಂಟಿರ್ತದೆ ನೋಡಿ, ಅಲ್ಲಿಗೆ ನೀರು ಬಿದ್ದು ಆ ಅಂಟು ಬೇಗನೆ ಬಿಟ್ಕೊಳ್ತದೆ. ನೀವು ಸುತ್ತಿದ ನಂತರ ಮಳೆ ಬಂದರೆ ಏನೂ ಪ್ರಾಬ್ಲಮ್ ಇಲ್ಲ ಸ್ನೇಹಿತರೆ. ತುಂಬ ಬೇಜಾರಂತ ಅನ್ನಿಸ್ತದೆ. ಯಾಕಂತ ಹೇಳಿದರೆ ನಾನು ಆಗ ಹೇಳಿದಾಗೇ ತುಂಬ ನನಗೆ ಬೇಜಾರಾಯಿತು ನೋಡಿ. ತುಂಬ ಅಂದರೆ ನನಗೆ ಆ ಕ್ಷಣ ಮೂಡೇ ಆಫ್ ಆಗಿ ಹೋಯಿತು. ಅಂದರೆ ಎಷ್ಟು ಚೆನ್ನಾಗಿ ನಾವು ಅಷ್ಟು ದೊಡ್ಡ ಗಿಡಗಳನ್ನು ಬೆಳೆಸಬೇಕಾದ್ರೆ, ಅಷ್ಟು ಚೆನ್ನಾಗಿ ಬೆಳೆಸಬೇಕಾದ್ರೆ ತುಂಬ ಕಷ್ಟ ಇದೆ. ಅದೆಲ್ಲರಿಗೂ ಗೊತ್ತಿರುವಂಥದ್ದು. ನಾನು ಒಬ್ಬಳು ಅಂತಲ್ಲ, ಮಲ್ಲಿಗೆ ಕೃಷಿ ಮಾಡಿದವರಿಗೆ ಎಲ್ರಿಗೂ ಗೊತ್ತಿರ್ತದೆ. ಬಟ್ ಈ ರೀತಿಯ ಸಮಸ್ಯೆಗಳು ಬಂದಾಗ ತುಂಬ ಬೇಜಾರಂತ ಅನಿಸ್ತದೆ. ಯಾಕಂತ ಹೇಳಿದರೆ ಇನ್ನು ನಮಗೆ ಜಾಸ್ತಿ ವೈಟ್ ಫ್ಲೈಸ್ ಆಗಿರ್ಬೋದು, ಹುಳದ ಸಮಸ್ಯೆ ಎಲ್ಲ ಕಾಡಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅಂತ್ರದ ಮಧ್ಯದಲ್ಲಿ ನಮಗೆ ಏನು ಈ ಗೆಲ್ಲು ಮುರಿದೋಯ್ತಲ್ಲ, ಅದೇ ಒಂದು ನನಗೆ ಬೇಜಾರು. ನಾನು ಏನಕ್ಕೆ ಈ ವಿಡಿಯೋ ಮಾಡಿದೆ ಅಂತ ಹೇಳಿದರೆ, ಯಾರಿಗಾದರೂ ಇಂಥ ಸಮಸ್ಯೆ ಬಂದರೆ ಇಮಿಡಿಯೇಟಾಗಿ ಗಮ್ ಟೇಪಿಂದ ಸುತ್ಕೊಳ್ಳಿ ಸ್ನೇಹಿತರೆ, ಅಷ್ಟೇ, ಇನ್ನೇನಿಲ್ಲ. ಹಾಗೆಯೇ ಸ್ನೇಹಿತರೆ, ನನಗೊಂದು ಕಮೆಂಟ್ ಬಂದಿತ್ತು, ಮೇಡಮ್ ನಾವು ಇವಾಗ ಪಾಟಲ್ಲಿ ಗಿಡಗಳನ್ನು ನೆಟ್ಟರೆ ಗಿಡಗಳು ನೆಲಕ್ಕೆ ಟಚ್ ಆಗೋದಿಲ್ವಾ ಅಂತ ಹೇಳಿದರು. ಸೊ ನೆಲಕ್ಕೆ ಟಚ್ ಆಗ್ತದೆ, ಆಗೋದೇ ಇಲ್ಲ ಅಂತ ಏನಿಲ್ಲ. ಆದರೆ ಆ ರೀತಿ ಗಿಡಗಳನ್ನು ಬೆಳೆಸಬಾರ್ದು. ಯಾಕಂತ ಹೇಳಿದರೆ ಆ ರೀತಿಯೆಲ್ಲ ನೆಲಕ್ಕೆಲ್ಲ ಟಚ್ ಆಗುವಷ್ಟು ಉದ್ದ ಬಿಡಬಾರ್ದು. ನೀವೇನು ಮಾಡಬೇಕಂತ ಹೇಳಿದರೆ ಗಿಡ ಎತ್ತರವಾಗಿ ಬುಷಿಯಾಗಿ ಬೆಳೀಲಿಕ್ಕೆ ಬಿಡಬೇಕು, ಬಳ್ಳಿಯಾಗಿ ನೆಲಕ್ಕೆಲ್ಲ ಟಚ್ ಆಗುವಾಗೆ ಬಿಡಬಾರ್ದು. ಆ ರೀತಿಯೆಲ್ಲ ಇರುವಾಗ ಏನು ಮಾಡಬೇಕಂತ ಹೇಳಿದರೆ ಗಿಡಗಳನ್ನು ಟ್ರಿಮ್ ಮಾಡಬೇಕು. ಆಗ ಏನಾಗ್ತದೆ ಅಂತ ಹೇಳಿದರೆ ಗಿಡಗಳು ಸ್ಟ್ರೈಟಾಗಿ ಇರ್ತದೆ. ಗ್ರೋ ಬ್ಯಾಗ್ ಮತ್ತು ಪಾಟ್ ಎರಡರಲ್ಲೂ ಅಷ್ಟೇ ಸ್ನೇಹಿತರೆ, ನೆಲಕ್ಕೆ ಟಚ್ ಆಗದಾಗೆ ನೀವು ನೋಡ್ಕೊಳ್ಬೇಕು. ಯಾಕಂತ ಹೇಳಿದರೆ ನಮಗೆ ಅದು ಸಮಸ್ಯೆ ಆಗ್ತದೆ ಆ ರೀತಿಯೆಲ್ಲ ಆದರೆ. ಯಾಕಂತ ನೆಲದಲ್ಲಿ ಆದರೆ ನಮಗೆ ಆ ಕಡೆ ಈ ಕಡೆ ಕೋಲುಗಳನ್ನೆಲ್ಲ ಇಟ್ಟು ಆ ಗೆಲ್ಲುಗಳಿಗೆಲ್ಲ ಏನು ಒಂದು ಹಗ್ಗದ ಸಹಾಯದಿಂದ ಅದನ್ನೆಲ್ಲ ಸುತ್ತಬಹುದು. ಬಟ್ ನಮಗೆ ಪಾಟಲ್ಲಿ ಅಂತಹ ಅವಕಾಶಗಳು ಇರುವುದಿಲ್ಲ. ಗ್ರೋ ಬ್ಯಾಗಲ್ಲಾಗಿರ್ಬೋದು, ಪಾಟ್ಗಳಲ್ಲಾಗಿರ್ಬೋದು, ನಮಗೆ ಅಂತಹ ಒಂದು ಏನು ಅವಕಾಶಗಳು ಇರುವುದಿಲ್ಲ. ಹಾಗಾಗಿ ನೆಲಕ್ಕೆ ಟಚ್ ಆದಂತಹ ಗೆಲ್ಲುಗಳನ್ನು ನೀವು ಟ್ರಿಮ್ ಮಾಡೋದು ಉತ್ತಮ ಅನ್ನೋದು ನನ್ನ ಭಾವನೆ. ಹಾಗೆಯೇ ಸ್ನೇಹಿತರೆ, ಹಾಗೆ ಹೇಳಿದಂತ ಹೇಳಿ ಗಿಡಗಳನ್ನು ಟ್ರಿಮ್ ಮಾಡಲಿಕ್ಕೆ ಹೋಗಬೇಡಿ. ನೀವು ಹೇಳಿದರೆ ಮೇಡಮ್ ನಾವು ಗಿಡಗಳನ್ನು ಟ್ರಿಮ್ ಮಾಡಲಿಕ್ಕೆ ಹೋದ್ವಿ ಅಂತ, ದಯವಿಟ್ಟು ಈ ಸಂದರ್ಭದಲ್ಲಿ ಮಲ್ಲಿಗೆ ಗಿಡಗಳನ್ನು ಟ್ರಿಮ್ ಮಾಡಲಿಕ್ಕೆ ಹೋಗಬೇಡಿ. ಎಷ್ಟೇ ಜೋರು ಮಳೆ ಬಂದರೂ ಮಳೆ ನಿಂತಾಗ ಒಮ್ಮೆ ನಿಮ್ಮ ಗಿಡಗಳನ್ನು ಹೋಗಿ ನೋಡಿ ಸ್ನೇಹಿತರೆ. ಯಾಕಂತ ಹೇಳಿದರೆ ನಾನಿವಾಗ ನೋಡಿ ಮಲ್ಲಿಗೆ ಕುಯ್ಲಿಕ್ಕೆ ಹೋದಾಗ ನನಗೆ ಗೊತ್ತಾಯಿತು. ಅಂದರೆ ಇದು ನನ್ನ ಪ್ರಕಾರ ರಾತ್ರಿ ಆದದ್ದು, ಸಂಜೆ ಆ ರೀತಿ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂತ ಹೇಳಿದರೆ ಪ್ರತಿಯೊಂದು ಗಿಡದ ಬುಡವನ್ನು ಕೂಡ ನಾನು ನೋಡಿದ್ದೆ. ಹಾಗೆಯೇ ಪಾಟ್ ನೆಲಕ್ಕೆ ಬೀಳಿರಲಿಲ್ಲ. ಬಟ್ ಬೆಳಗ್ಗೆ ಹೂ ಕೊಯ್ಲಿಕ್ಕೆ ಹೋಗುವಾಗ ಪಾಟ್ ನೆಲದಲ್ಲಿದೆ, ಎರಡು ಪಾಟ್ ನೆಲದಲ್ಲಿತ್ತು, ಉರುಳಿತ್ತು. ನಾನು ಒಂದು ಕರೆಕ್ಟಾಗಿಟ್ಟೆ, ಆಗ ಪಟ್ಟ ನೆನಪಾಯ್ತು ಇದೊಂದು ವಿಡಿಯೋ ಮಾಡುವ, ಇಲ್ಲಿ ತೋರಿಸುವ ಅಂತ ಹೇಳಿ. ಹಾಗಾಗಿ ಒಂದನ್ನು ನಾನು ವಿಡಿಯೋ ಮಾಡಿ ನಿಮಗೆ ತೋರಿಸಿದೆ. ಹಾಗೆಯೇ ಇನ್ನೊಂದೇನಂತ ಹೇಳಿದರೆ, ಮಳೆ ಕಡಿಮೆ ಆದ ನಂತರ ಪ್ರತಿಯೊಬ್ಬರು ನಿಮ್ಮ ಮಲ್ಲಿಗೆ ಗಿಡವನ್ನೊಮ್ಮೆ ನೋಡಲೇಬೇಕು ಸ್ನೇಹಿತರೆ. ನೆಲದಲ್ಲಿದ್ದಂತಹ ಗಿಡ ಆದರೆ ಒಂದು ರೀತಿ, ನಾನು ಆಗ ಹೇಳಿದಾಗೇ ಅದಕ್ಕೆ ಕೋಳುಗಳನ್ನೆಲ್ಲ ಇಟ್ಟು ಹಗ್ಗವನ್ನೆಲ್ಲ ಸುತ್ತಿ ಏನೋ ಒಂದು ಜೋಪಾನ ಮಾಡ್ಬೋದು. ಬಟ್ ನಾವು ಪಾಟಲ್ಲಿ ನೆಟ್ಟಿರ್ತೀವಿ, ಗ್ರೋ ಬ್ಯಾಗಲ್ಲಿ ನೆಟ್ಟಿರ್ತೀವಿ, ಪಾಟ್ ನೆಲಕ್ಕೆ ಬಿದ್ದರೆ ಇಡೀ ಗಿಡ ಡ್ಯಾಮೇಜ್ ಆಗುವಂಥ ಸಾಧ್ಯತೆ ತುಂಬಾ ಇರ್ತದೆ. ಅಂದರೆ ಕೆಳಗೆ ಬೀಳುವಾಗ ಗೆಲ್ಲುಗಳು ಬುಡದಿಂದಲೇ ಮುರಿಯುವಂಥ ಸಾಧ್ಯತೆ ಇರ್ತದೆ. ಅದಕ್ಕೋಸ್ಕರ ನಾವು ಏನು ಮಾಡಬೇಕಂತ ಹೇಳಿದರೆ, ನಾವು ಏನು ಮಳೆ ಕಡಿಮೆ ಆದಾಗ ಎಷ್ಟು ಬಾರಿಯೋ ಅಷ್ಟು, ಹಾಗಂತೇಳಿ ಪದೇ ಪದೇ ನೋಡಬೇಕಂತ ಏನಿಲ್ಲ. ದಿನದಲ್ಲಿ ಒಂದು 2 ಬಾರಿಯಾದರೂ ಹೋಗಿ ನಿಮ್ಮ ಗಿಡದ ಬುಡದ ಸುತ್ತ ನೋಡಿಕೊಂಡ್ರೆ ತುಂಬ ಉತ್ತಮ. ಯಾಕಂತ ಹೇಳಿದರೆ ನೋಡಿ, ಇವಾಗ ಗಿಡ ಅದ ಗೆಲ್ಲುಗಳು ಆ ರೀತಿ ಕಟ್ಟಾಗ್ತದೆ. ಇಮಿಡಿಯೇಟಾಗಿ ನಾವು ಅದಕ್ಕೆ ಗಮ್ ಟೇಪ್ ಸುತ್ತಿಯೋ ಅಥವಾ ಪ್ಲಾಸ್ಟಿಕ್ ಸುತ್ತಿಯೋ ಏನೋ ಒಂದು ಮಾಡಿದರೆ ನಮ್ಮ ಒಂದು ಏನು ಲಕ್ಕಿಗೆ ಅದು ಗಿಡ ಚಿಗುರಿ ಬರುವಂಥ ಚಾನ್ಸಸ್ ಕೂಡ ಇರ್ತದೆ. ಅದೇ ನಾವು ಇವತ್ತು ಗಿಡದ ಗೆಲ್ಲುಗಳೆಲ್ಲ ಮುರಿದು ನಾಳೆ ನೋಡಿದರೆ ಗಿಡಗಳು ಹಾಳಾಗುವಂಥ ಚಾನ್ಸಸ್ ತುಂಬಾ ಇದೆ. ಅದಕ್ಕೋಸ್ಕರ ಒಂದು ಮಳೆ ಬಂದ ನಂತರ ನಮ್ಮ ಗಿಡದ ಆರೈಕೆ ಮಾಡೋದು ತುಂಬಾ ಇಂಪಾರ್ಟೆಂಟ್. ನೋಡಿ ಸ್ನೇಹಿತರೆ, ನಾನು ಇಷ್ಟು ಚೆನ್ನಾಗಿ ಮಾಡಿ ಗಿಡಗಳನ್ನು ಇಷ್ಟು ಚೆನ್ನಾಗಿ ನೋಡಿಕೊಂಡು ಕೂಡ ಒಂದು ಗಿಡದ ಗೆಲ್ಲು ಮುರಿದೇ ಹೋಯಿತು. ಅದು ಇನ್ನು ಸಣ್ಣ ಗಿಡ ಅಲ್ಲ, ಗಿಡ ತುಂಬ ಚೆನ್ನಾಗಿ ಚಿಗುರು ಬಂದು ಹೂವೆಲ್ಲ ಇತ್ತು. ನೋಡುವಾಗ ಬೇಜಾರಂತ ಅನಿಸ್ತದೆ, ಬಟ್ ಇರಲಿ, ಏನು ಮಾಡೋದು, ನನ್ನ ಪ್ರಯತ್ನ ಪಟ್ಟಿದ್ದೇನೆ, ನನಗೇನು ಗೊತ್ತು ನೋಡಿ ಅದನ್ನು ಮಾಡಿದ್ದೇನೆ. ನೋಡುವ ನೆಕ್ಸ್ಟ್ ಅದು ಹೇಗೆ ಬೆಳವಣಿಗೆ ಆಗ್ತದೆ ಅಂತ ಹೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.